Happy New Year!
ನಿಮ್ಮ ಕೈ ಹಿಡಿದ ಈ ಕ್ಷಣ ನನ್ನ ಜೀವನದ ತುಂಬಾ ಅತ್ಯಂತ ಪವಿತ್ರದ ಕ್ಷಣ.
ಎಲ್ಲರ ಜೊತೆ ಸಂತೋಷ ಹಂಚಿಕೊಳ್ಳಲು ಬಂದಿದ್ದೆ.
ನಿಮ್ಮ ಬದುಕು ಬದುಕು ನಿಮ್ಮ ಬದುಕು ಸಂತೋಷದಿಂದ, ಭರವಸೆಯಿಂದ.
ಜೀವನದಲ್ಲಿ ಎಷ್ಟೇ ಕೊರತೆ ಇದ್ದರೂ ಪ್ರೀತಿಯಲ್ಲಿ ಇವರೇ ಶ್ರೀಮಂತರು.
ಇಂದು ಇವರ ಜೊತೆ ಕಳೆಯುತ್ತಿರುವ ಕ್ಷಣ ನಮ್ಮ ಜೀವನದ ಅಮೂಲ್ಯ ನೆನಪುಗಳಾಗಿವೆ.
ಅವರ ಮುಖದ ನಗು ನಮಗೆ ನಿಜವಾದ ಮಾನವೀಯತೆಯನ್ನು ನೆನಪಿಸುತ್ತದೆ.
ಪ್ರೀತಿಯನ್ನು ಹಂಚುವುದರಿಂದ ನಮ್ಮ ಜೀವನ ಇನ್ನಷ್ಟು ಸುಂದರವಾಗುತ್ತದೆ ಎಂದು ನೀವೆಲ್ಲರೂ ಕಲಿಸಿ.
ಪ್ರೀತಿಯಿಂದಲೇ ಕುಟುಂಬ ಸದಾ ಇರುತ್ತದೆ. ನೀವು ಕೂಡ ನಮ್ಮ ಕುಟುಂಬದವರೇ.
ರಕ್ತದಿಂದ ಅಷ್ಟೇ ಅಲ್ಲ, ಪ್ರೀತಿಯಿಂದಲೂ ಸಂಬಂಧವನ್ನು ಹುಟ್ಟಿಸಬಹುದೆಂದು ನೀವು ನಮಗೆ ತೋರಿಸಿದ್ದೀರಿ.
ಈ ಮಕ್ಕಳು ಧೈರ್ಯ ಮತ್ತು ನಗುವಿಗೆ ನಾವು ಹೃದಯದಿಂದ ನಮಸ್ಕರಿಸುತ್ತೇವೆ. ಬದುಕು ಕಷ್ಟದಿಂದ ಆರಂಭವಾಗಿದ್ದರೂ ಅಂತ್ಯ ಸಂತೋಷದಿಂದ ಇರಲಿ ಎಂದು ಹಾರೈಸುತ್ತಾ ಗುರುಕುಲ ಶಾಲೆ ಪರವಾಗಿ ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
Happy New Year! Happy New Year!
ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ದಾವಣಗೆರೆ ನಿಜಲಿಂಗಪ್ಪ ಬಡಾವಣೆಯಲ್ಲಿರುವ ಗುರುಕುಲ ವಸತಿಯುತ ಶಾಲೆಯ ಫೌಂಡರ್ ಆದ ಅಬ್ದುಲ್ ಸರ್ ಅವರು ಗುರುಕುಲ ಸೇವಾ ಫೌಂಡೇಶನ್ ವತಿಯಿಂದ ಮಾನವೀಯ ಮೌಲ್ಯಾಧಾರಿತ ಹೊಸ ವರ್ಷದ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಸ್ಎಸ್ ಬಡಾವಣೆಯ ಎ ಬ್ಲಾಕ್ನ ಅಂಗವಿಕಲ ಆಶಾಕಿರಣ ಟ್ರಸ್ಟ್ಗೆ ತಮ್ಮ ಸಿಬ್ಬಂದಿಗಳು ಹಾಗೂ ಮಕ್ಕಳ ಜೊತೆಗೆ ಬಂದು ಕೇಕ್ ಕಟ್ ಮಾಡಿ ಮಕ್ಕಳಿಗೆ ಬ್ಲಾಂಕೆಟ್, ಕೇಕ್, ಸಿಹಿ ತಿಂಡಿಗಳು ಹಾಗೂ ಸ್ನಾಕ್ಸ್ಗಳನ್ನು ವಿತರಿಸುವುದರ ಮೂಲಕ ಮಕ್ಕಳ ಜೊತೆಗೆ ಅದ್ದೂರಿಯಾಗಿ ಹೊಸ ವರ್ಷವನ್ನು ಆಚರಿಸಿದರು. ಈ ವೇಳೆ ನಮ್ಮ ಸುದ್ದಿವಾಹಿನಿ ಜೊತೆ ಮಾತನಾಡಿದ ಅಬ್ದುಲ್ ಸರ್ ಅವರು, ಅಂಗವಿಕಲ ಆಶಾಕಿರಣ ಮಕ್ಕಳ ಸೇವೆಗೆ ನಮ್ಮ ಗುರುಕುಲ ಟ್ರಸ್ಟ್ ಸದಾ ಸಿದ್ಧ ಎಂದು ತಿಳಿಸಿದರು. ಅಂಗವಿಕಲ ಆಶಾಕಿರಣ ಟ್ರಸ್ಟ್ನ ಮಗುವಾದ ಕಾರ್ತಿಕ್ ಅವರು ಸ್ಕೇಟಿಂಗ್ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು ಅವರಿಗೆ ಶುಭ ಹಾರೈಸಿದರು.
ಕಾರ್ತಿಕ್, ಸರಿನಾ? ನಮ್ಮೆಲ್ಲ ಗುರುಕುಲ ಫ್ಯಾಮಿಲಿಯಿಂದ.
ಅಲ್ಲ ಅಲ್ಲಿ ಸರ್, ಕೆ ಪಿ ಸರ್ ಇದ್ಗ.
ಅಷ್ಟೇ ಅಷ್ಟೇ.
ಆ, ಇವತ್ತೆಲ್ಲರೂ ನಾವು ಗುರುಕುಲ ಶಾಲೆಯಿಂದ ಆ, ಹೊಸ ವರ್ಷವನ್ನು ಆಚರಿಸಲಿಕ್ಕೆ ನಮ್ಮ ಆಶಾ ಕಿರಣ್ ಟ್ರಸ್ಟ್ ಮಕ್ಕಳೊಂದಿಗೆ ಆಚರಿಸ್ತಿದ್ದೇವೆ. ನಿಜವಾದ ಖುಷಿ, ನಿಜವಾದ ಜೀವನದ ಬೆಲೆ ನಮಗೆ ಎಲ್ಲ ಇವತ್ತು ಅರ್ಥ ಆಗ್ತಾ ಇದೆ. ನಾವು ಎಷ್ಟು ಪುಣ್ಯ ಮಾಡಿದೀವಿ ಅಂದ್ರೆ ಈ ಮಕ್ಕಳೊಂದಿಗೆ ನಾವು ಸೆಲೆಬ್ರೇಟ್ ಮಾಡೋದು ಆ, ನಮ್ಮ ಸೌಭಾಗ್ಯ. ಸೊ ನಮಗೆ ಈ ಅವಕಾಶ ಕೊಟ್ಟ ನಮ್ಮ ಸ್ಕೂಲ್ ಶಾಲೆಯ ಅಧ್ಯಕ್ಷರಾದ ಅಬ್ದುಲ್ ಸರ್ ಅವರಿಗೆ ನಾವೆಂದಿಗೂ ಚಿರಋಣಿಯಾಗಿರುತ್ತೇವೆ ಅಂತ ಹೇಳುತ್ತಾ, ಈ ಮಕ್ಕಳಿಗೆಲ್ಲ ಆ ಭಗವಂತ ಧೈರ್ಯ, ಸಾಹಸ, ಆ ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಅವರಿಗೆ ಎಂದಿಗೂ ಸಂತೋಷ, ಆರೋಗ್ಯದಿಂದ ಇರ್ಲಿ ಅಂತ ಹೇಳುತ್ತಾ, ನಮ್ಮ ಗುರುಕುಲ ಶಾಲೆಯ ಪರವಾಗಿ ಅವರೆಲ್ಲರಿಗೂ ಹೊಸ ವರ್ಷವನ್ನು ಶುಭಾಶಯಗಳನ್ನು ಹೇಳುತ್ತೇನೆ.
Hello everyone, it's very proud moment for Gurukula Residential School and the Gurukula family that we came today as a new year to help the needed peoples, and it's a very proud moment to our every to the Gurukula Residential School. Every school should celebrate a new year like this. New Year means not just the cutting cakes and celebration, but also donating and encouraging to the different schools and going to see the different peoples in the world. So today we came to this ashrama. I am feeling very proud and even pleasant that uh, by seeing the children, I am really feeling to cry that the God has given a life that we should secure and accept that. Few, we should not uh, go against the God, because uh, the around people, you can see that the boys and girls, they are suffering by few a few problems. But also the teachers of this school and this ashrama and the principal H Ms who are all are controlling here is uh, very good and uh, honorable. So thank you everyone.
ಇವತ್ತು ಒಂದು ಹೊಸ ವರ್ಷದ ವಿಶೇಷವಾಗಿ ನೀವು ಅಂಗವಿಕಲರ ಆಶಾ ಕಿರಣ ಟ್ರಸ್ಟ್ ಸ್ಕೂಲಲ್ಲಿ ಇದ್ದೀರಿ. ಒಂದು ಇದ್ರ ಇವತ್ತಿನ ವಿಶೇಷತೆ ಏನು?
ಎಲ್ಲರಿಗೂ ಮೊದಲನೇದಾಗಿ ಎಲ್ಲ ಎಲ್ಲ ದಾವಣಗೆರೆ ಜನತೆಗೆ, ಕರ್ನಾಟಕದ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಪ್ರತಿ ವರ್ಷ ನಾವು ಹೊಸ ವರ್ಷನ ನಮ್ಮ ಗುರುಕುಲ ಶಾಲೆ ಮಕ್ಕಳಿಗೆ ಸೆಲೆಬ್ರೇಷನ್ ಇಂಪಾರ್ಟೆಂಟ್ ಅಲ್ಲ, ಸೆಲೆಬ್ರೇಷನ್ ಯಾವತ್ತೂ ಸಿಗುತ್ತೆ. ಆದ್ರೆ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿ ಸೆಲೆಬ್ರೇಷನ್ ಮಾಡಿದ್ರೆ ಅದು ಬಹಳಷ್ಟು ಮನಸ್ಸಿಗೆ ತೃಪ್ತಿ ತರುತ್ತೆ ಅನ್ನೋದು ನಮ್ಮೆಲ್ಲ ಗುರುಕುಲ ಸಂಸ್ಥೆ ಉದ್ದೇಶ. ಅದಕ್ಕೆ ನಾವ್ ಯಾವತ್ತೂ ನಮ್ಮ ಶಾಲೆ ಮಕ್ಕಳಿಗೆ ಈ ದಿನ ಸ್ಪೆಷಲಿ ಈ ದಿನ ಆಯ್ತಲ್ಲ, ನಾವು ನಿನ್ನೆ ಸಹಿತ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಎಲ್ಲಾ ಮಕ್ಕಳನ್ನು ರೋಡಲ್ಲಿ ಯಾರ್ಯಾರು ಮನಗಿದ್ರು, ರೋಡಲ್ಲಿ ಯಾರ್ಯಾರು ಅನಾಶ್ರಿತರ ಆಗಿದ್ರು, ನೀಡಿ ಪೀಪಲ್ಸ್ ಇದ್ರು, ಅವ್ರಿಗೆಲ್ಲ ಮಕ್ಕಳೇ ಹೋಗಿ ಬ್ಲಾಂಕೆಟ್ಸು, ಸ್ವೆಟರು, ಕ್ಯಾಪು ಸಿಹಿ ಹಂಚಿದ್ದಾರೆ. ಯಾಕಂದ್ರೆ ಅವ್ರು ಹೊಸ ವರ್ಷನೇ ಮರ್ತಿರ್ತಾರೆ, ಅವ್ರಿಗೆಲ್ಲದನ್ನು ಆಯ್ತಲ್ಲ ಕತ್ತಲೆ ವರ್ಷ ಆಗಿರುತ್ತೆ. ಅಂತ ಕತ್ತಲೆ ವರ್ಷನ ನಮ್ಮ ಶಾಲೆ ಮಕ್ಕಳು ಹೋಗಿ ಅವ್ರಿಗೊಂದು ಆಶಾಕಿರಣ ಆಗ್ಬೇಕು ಅಂತೇಳಿ ನಾವು ಈ ಉದ್ದೇಶ ಇಟ್ಕೊಂಡು ಮಕ್ಕಳನ್ನೇ ನಾವು ಎಲ್ಲರಿಗೂ ನಿನ್ನೆ ಆ ಸಿಹಿ ತಿಂಡಿ ಅವ್ರಿಗೆ ಬ್ಲಾಂಕೆಟ್ಸ್ ಎಲ್ಲ ಕೊಟ್ಟಿದ್ವಿ.
ಅದೇ ರೀತಿ ಇವತ್ತು ನಮ್ಗೆ ಆಶಾ ಕಿರಣ ಟ್ರಸ್ಟ್ ಅಲ್ಲೂ ನಾವು ಮಕ್ಕಳಿಗೆ ಒಂದು ಕೇಕ್ ಕತ್ತರಿಸೋದಾಗ್ಲಿ, ಮಕ್ಕಳ ಜೊತೆ ಆ ಮಕ್ಕಳಿಗೆ ತಂದೆನೂ ಇಲ್ಲ ತಾಯಿನೂ ಇಲ್ಲ ಮಕ್ಕಳಿಗೆ, ಆ ತಂದೆ ತಾಯಿ ನಾವೆಲ್ಲರೂ ಆಗೋಣ, ಅದೊಂದು ಆಶಾ ಕಿರಣ ನಾವ್ ಆಗೋಣ. ಪ್ರತಿ ವರ್ಷ ಅಲ್ಲ, ಪ್ರತಿ ದಿನನೂ ನಾವು ಆಶಾ ಕಿರಣ ಟ್ರಸ್ಟ್ ಅವ್ರಿಗೆ ಹೇಳಿದೀವಿ, ಯಾವುದೇ ಸಹಾಯ ಬೇಕಾದಲ್ಲಿ ನಮ್ ಕೈಲಾದಷ್ಟು ಸಹಾಯ ನಮ್ಮ ಗುರುಕುಲ ಸೇವಾ ಫೌಂಡೇಶನ್ ಇಂದ ನಾವು ಮಾಡಕ್ಕೆ ಸಿದ್ಧ ಇದೀವಿ. ಆ ಮಕ್ಕಳನ್ನೆಲ್ಲ ನೋಡಿದ್ರೆ ದೇವ್ರು ನಮ್ಮನ್ನೆಲ್ಲ ಬಹಳ ಚೆನ್ನಾಗಿಟ್ಟಿದ್ದಾನೆ. ಆ ಚೆನ್ನಾಗಿಟ್ಟಿದ್ರೆ ಅಂತ ಮಕ್ಳಿಗೆ ಸಹಾಯ ಮಾಡಂಗೆ ನಮ್ಮೆಲ್ಲಾ ಗುರುಕುಲ ಶಾಲೆ ಮಕ್ಕಳು ಒಂದನ ಒಂದು ಒಂದು ದೊಡ್ಡ ವ್ಯಕ್ತಿಗಳಾಗಿ, ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಗಳಾಗಿ ಇಂಥ ಮಕ್ಕಳಿಗೆ ಆಶಾಕಿರಣ ಆಗ್ಲಿ ಅಂತೇಳಿ ನಾವ್ ಈ ಆಶಾಕಿರಣ ಟ್ರಸ್ಟ್ ಬಂದಿದ್ವಿ. ಇಲ್ಲಿ ಬಂದಿರೋ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದೊಂದು ಮೆಸೇಜ್, ಎಲ್ಲರೂ ಮಕ್ಕಳಿಗೆ ಜೀವನದಲ್ಲಿ ಒಂದು ಹೆಲ್ಪಿಂಗ್ ನೇಚರ್ ಇಟ್ಕೊಂಡ್ರೆ ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಗಳಾಗ್ತಾರೆ, ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗ್ತಾರೆ ಅಂತ ಹೇಳಿ ಆ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.